ಮಾನ್ಯ ಶಾಸಕರು ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದಂತಹ ನನಗೆ ಹಾಗೂ ತಾಲೂಕು ಅನುಷ್ಠಾನಾಧಿಕಾರಿಗಳು ಯಾರ್ಯಾರಿದ್ದಾರೆ ಅವರಿಗೆ ಯಾವ ರೀತಿಯಾಗಿ ಪೂರ್ವಭಾವಿ ಸಿದ್ಧತೆಗಳನ್ನು ಸಭೆಗಳಲ್ಲಿ ಎಲ್ಲ ಅಧಿಕಾರಿ ವರ್ಗದವರು ತಮ್ಮ ಯಾವುದೇ ಕೆಲಸ ಕಾರ್ಯಗಳಿರಲಿ ಅದನ್ನು ಬದಿಗೊತ್ತಿ ತಮ್ಮ ಪರವಾಗಿ ಯಾರಿಗೂ ಸಹ ಅನ್ಯ ಅಧೀನ ಸಿಬ್ಬಂದಿಗಳಿಗೆ ನೇಮಕ ಮಾಡದೆ ಎಲ್ಲ ಪೂರ್ವಭಾವಿ ಸಿದ್ಧತೆ ಸಭೆಗಳಿಗೆ ದಯವಿಟ್ಟು ಇನ್ನು ಮುಂದೆ ಆದರೂ ತಾವೆಲ್ಲರೂ ಸಹ ಆ ಒಂದು ಸಭೆಗಳಿಗೆ ಗೌರವ ಕೊಟ್ಟು ಎಲ್ಲರೂ ಸಹ ಭಾಗಿಯಾಗಲಿ ಅಂತ ಕೇಳ್ಕೊಳ್ತೇನೆ. ಇನ್ನು ಮುಂದೆಯಾಗಿ ಶಾಸಕರ ಆದೇಶದಂತೆ ಹಾಗೂ ಅವರ ಸೂಚನೆಗಳಂತೆ ಎಲ್ಲ ಪೂರ್ವಭಾವಿ ಸಿದ್ಧತೆ ಸಭೆಗಳನ್ನು ಎಲ್ಲ ಸಂಘದ ಮುಖಂಡರುಗಳ ಸಮಕ್ಷಮನೆ ಸಹ ಹಾಗೂ ಅಧಿಕಾರಿಗಳ ಸಮಕ್ಷಮ ನಡೆಯುತ್ತೆ. ತಮ್ಮೆಲ್ಲರಿಗೂ ಸಹ ಶಾಸಕರ ಒಂದು ನೇತೃತ್ವದಲ್ಲಿ ನಾನು ಕೇಳ್ಕೊಳ್ಳೋದಷ್ಟೇ, ದಯವಿಟ್ಟು ಇವತ್ತು ಎಷ್ಟು ಚೆನ್ನಾಗಿ ನೀವೆಲ್ಲರೂ ಸಹ ತಮ್ಮ ಸಲಹೆಗಳನ್ನು ನೀಡಿದ್ದೀರಿ, ಅದೇ ರೀತಿಯಾಗಿ ಮುಂಬರುವ ಎಲ್ಲಾ ಸಭೆಗಳಲ್ಲೂ ಸಹ ನಿಮ್ಮ ಸಲಹೆ ಸೂಚನೆಗಳನ್ನ ಕೊಡಬೇಕು ಅಂತ ಬಿಟ್ಟು ವಿನಂತಿ ಮಾಡ್ಕೊಳ್ತೀನಿ. ಮೊದಲೆಲ್ಲ ಬಹಳಷ್ಟು ಅಧಿಕಾರಿಗಳು ಈ ಒಂದು ರಾಷ್ಟ್ರೀಯ ಹಬ್ಬಗಳಿಗೆ ಅಷ್ಟು ಪಾಲ್ಗೊಳ್ಳುತ್ತಿರಲಿಲ್ಲ. ಶಾಸಕರು ನಾನು ಬಂದಂತಹ ಮೊದಲಿನ ಸಭೆಯಲ್ಲಿ ಎಲ್ಲ ಅನುಷ್ಠಾನಾಧಿಕಾರಿಗಳಿಗೆ ನನ್ನನ್ನು ಸೇರಿ ತುಂಬಾ ಚೆನ್ನಾಗಿ ಇದನ್ನ ಆಚರಣೆ ಮಾಡಬೇಕು ಅಂತ ಹೇಳಿದಾಗಿನಿಂದಲೂ ಸಹ ಎಲ್ಲರೂ ಸಹ ಸಕ್ರಿಯವಾಗಿ ಎಲ್ಲ ಆಚರಣೆಗಳಲ್ಲೂ ಸಮವಸ್ತ್ರಗಳೊಂದಿಗೆ ನಾವು ಪಾಲ್ಗೊಂಡು ಎಲ್ಲ ಅನುಷ್ಠಾನಾಧಿಕಾರಿಗಳು ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಬಂದಿದ್ದೀವಿ. ಯಾರೂ ಸಹ ಈ ಬಗ್ಗೆ ನಾವು ಅಸಡ್ಡೆ ತೋರೋದಿಲ್ಲ. ಇನ್ನು ಮುಂದೆ ಆದರೂ ಸಹ ನಾವು ತಮ್ಮ ಸೂಚನೆಗಳಂತೆ, ಸಲಹೆಗಳಂತೆ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ನಾವು ನೆರವೇರಿಸ್ತೀವಿ. ತುಂಬಾ ಚೆನ್ನಾಗಿ ಮಾಡ್ಕೊಂತ ಬಂದಿದ್ದೀವಿ compare to other talukas, because ಶಾಸಕರು ಪ್ರತಿಯೊಂದು ಹಂತ ಹಂತದಲ್ಲಿ ನಮ್ಮೊಂದಿಗೆ ನಿಕಟ ಸಂಪರ್ಕದಲ್ಲಿದ್ದು ಇದೇ ರೀತಿ ಆಗ್ಬೇಕು, ಯಾವುದೇ ರೀತಿಯ ಆಭಾಸಗಳಾಗಬಾರ್ದು, ತೊಂದರೆಗಳಾಗಬಾರ್ದು. ಆ ಜಯಂತಿಗಳಿರುವಂತಹ ಎರಡು ಡೇಸ್ ಬಿಫೋರ್ ಬಹಳಷ್ಟು ನಮ್ಮನ್ನ ಅವರ ಒಂದು ಒಡನಾಟ ಜಾಸ್ತಿ ಆಗಿರುತ್ತೆ.